ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವೀಡಿಯೋ ಫುಲ್ ನೋಡಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome back to my channel Santhu mini truck vlogs. ಸ್ನೇಹಿತರೆ ಎಲ್ಲರಿಗೂ ಶುಭೋದಯ. ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಬುಧವಾರ. ಇವತ್ತು ಇವತ್ತಿನ ಡ್ಯೂಟಿ ಸ್ಟಾರ್ಟ್ ಮಾಡೋ ಬನ್ನಿ, ಗಾಡಿ ಹತ್ರ ಹೋಗೋಣ. ನಿನ್ನೆ ಡಸ್ಟಿ ವಾಟ್ರ್ ಹಾಕಿದೆ ಗಾಡಿಗೆ, ಸ್ಟಾರ್ಟ್ ಆಯ್ತಾ ಇರಲಿಲ್ಲ. ಡಸ್ಟಿ ವಾಟ್ರ್ ಸ್ವಲ್ಪ ಕಮ್ಮಿ ಇತ್ತು ಬ್ಯಾಟ್ರಿಗೆ, ಹಾಕಿದ್ದೀನಿ ನಿನ್ನೆ. ನೋಡೋಣ ಇವಾಗ ಸ್ಟಾರ್ಟ್ ಆಗುತ್ತಾ ಇಲ್ವಾ, ಗಾಡಿ ಹತ್ರ ಹೋಗೋಣ ಬನ್ನಿ ನೋಡೋಣ. ಸ್ನೇಹಿತರೆ ಗಾಡಿ ಹತ್ರ ಬಂದಿದ್ದೀನಿ, ಸ್ಟಾರ್ಟ್ ಆಗುತ್ತಾ ಇಲ್ವಾ ನೋಡೋಣ ಬನ್ನಿ. ಸ್ಟಾರ್ಟ್ ಸ್ಟಾರ್ಟ್ ಆಯಿತು ಸ್ನೇಹಿತರೆ, ಸ್ಟಾರ್ಟ್ ಆಗಿದೆ ಒಂದೇ ಸಲಿಗೆ. ಲಾಂಗ್ ಸೆಲ್ಫ್ ಏನು ತಗೊಂಡಿಲ್ಲ, ಆಮೇಲೆ ಡೆಡ್ ಏನಾಗಿಲ್ಲ ಬ್ಯಾಟ್ರಿ. ಅಂದರೆ ಎಲ್ಲ ಆಫ್ ಮಾಡಿದ್ನಲ್ಲ ಅದಕ್ಕೆ ಏನೂ ಆಗಿಲ್ಲ ಅನಿಸುತ್ತೆ. ನಿನ್ನೆ ಫ್ಯಾನ್ ಆನ್ ಮಾಡ್ಕೊ ಕೂತಿದ್ದಾಗ ಆಫ್ ಸ್ಟಾರ್ಟ್ ಆಗಿರಲಿಲ್ಲ, ಫ್ಯಾನ್ ಆನ್ ಮಾಡ್ಕೊ ಕೂತ್ಕೊಬಿಟ್ಟಿದ್ದೆ ನಿನ್ನೆ. ನೋಡೋಣ ಬಿಡಿ, ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಒಂದೆರಡು ದಿನ ನೋಡಿದ್ರೆ ಗೊತ್ತಾಗುತ್ತೆ. ಸ್ನೇಹಿತರೆ ಟೈಮು ಒಂಬತ್ತು ಇಪ್ಪತ್ತಾಗಿದೆ, ಇನ್ನೂ ಆರ್ಡ್ರ್ ಯಾವುದೋ ಬಂದಿಲ್ಲ. ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ, ಅಲ್ಲಿದೆ ಹೋಟ್ಲು, ಟಿಫನ್ ಮಾಡ್ಕೊಬರೋಣ ಬನ್ನಿ. ರೈಸ್ ಬಾತ್ ತಿನ್ಕೊಂಡೆ. ಸ್ನೇಹಿತರೆ ನಾಯಂಡಹಳ್ಳಿಗೆ ಬರ್ತಾ ಇದ್ದಂಗೆ ಫಸ್ಟ್ನೇ ಆರ್ಡ್ರು ಬಂದಿದೆ, ಪಿಕಪ್ ಹೋಗೋಣ ಬನ್ನಿ. ಇಲ್ಲೇ ಒಂದು ಕಿಲೋಮೀಟರ್ ಇದೆ ಪಿಕಪ್ಪು, ಡ್ರಾಪ್ ಇರೋದು ನಂದಿನಿ ಲೇಔಟ್ಗೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್. ಸ್ನೇಹಿತರೆ ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದೀನಿ, ಇದೇ ಐಟಮ್ಮು ಲೋಡ್ ಮಾಡ್ತಾರೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಸ್ನೇಹಿತರೆ ಟೈಮ್ ಹತ್ತು ಮೂವತ್ತೆಂಟು ಆಗಿದೆ. ಫಸ್ಟ್ನೇ ಆರ್ಡ್ರು ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಅನ್ಲೋಡ್ ಪಾಯಿಂಟ್ಗೆ ಹೋಗೋಣ ಬನ್ನಿ. ಇಲ್ಲ ಪೀಣ್ಯ ಹತ್ರ ರಾಜ್ಕುಮಾರ್ ಸಮಾಧಿ ಹತ್ರ ಇರೋದು ಡ್ರಾಪು, ಹೋಗೋಣ ಬನ್ನಿ. ಸ್ನೇಹಿತರ ಫಸ್ಟ್ನೇ ಬಾಡಿಗೆನೆ ಆನ್ಲೈನ್ ಪೇಮೆಂಟ್ ಆಗೋಯ್ತು ಬೆಳ ಬೆಳಗ್ಗೆನೆ. ಅನ್ಲೋಡ್ ಪಾಯಿಂಟ್ಗೆ ಬಂದು ಅರ್ಧ ಗಂಟೆ ಆಯಿತು, ಅನ್ಲೋಡೇ ಮಾಡ್ತಾಯಿಲ್ಲ ಇಲ್ಲಿ ಟ್ರಾನ್ಸ್ಪೋರ್ಟಲ್ಲಿ, ಗಜಾನನ್ ಟ್ರಾನ್ಸ್ಪೋರ್ಟ್ ಅಂದ್ಬಿಟ್ಟು. ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ, ಮುಕ್ಕಾಲು ಅವರ್ ಆದಮೇಲೆ ಅನ್ಲೋಡಿಂಗ್ ಮಾಡ್ಕೊಂಡು ನೋಡೋಣ ಬನ್ನಿ.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಒಂದು ಲೋಡ್ ಆಗಿದೆ. ಟೈಮ್ ಹನ್ನೊಂದು ಮೂವತ್ತ್ನಾಲ್ಕು. ಇಲ್ಲಿದ್ದರೆ R M C A P M ಸಿಯಿಂದ pickup ಬೀಳ್ತಾ ಇರ್ತದೆ. ಪೀಣ್ಯ ಕಡೆ ಹೋಗೋಣ ಬನ್ನಿ, ಒಂದು ಎರಡು ಮೂರು ಕಿಲೋಮೀಟ್ರ್ ಆ ಕಡೆ. ಗಾಡಿ ಎಲ್ಲ ಜಾಮ್ ಆಗ್ಬಿಟ್ಟವಲ್ಲಿ, ಗಾಡಿಗಳು ಮುಂದೆ ಹೋಯ್ತಾ ಇಲ್ಲ. ಗಾಡಿ ಜಾಗ ಖಾಲಿ ಆದ ತಕ್ಷಣ ಹೋಗೋಣ ಬನ್ನಿ. ಸ್ನೇಹಿತರೆ, ಟೈಮು ಹನ್ನೊಂದು ಐವತ್ತಾರು ಆಗಿದೆ. ಎರಡನೇ ಆರ್ಡ್ರ್ ಬಂದಿದೆ ಪಿಕಪ್, ಹೋಗೋಣ ಬನ್ನಿ. ಒನ್ ಪಾಯಿಂಟ್ ಒನ್ ಕಿಲೋಮೀಟರ್ ಇದೆ ಪಿಕಪ್, ಹೋಗೋಣ ಬನ್ನಿ. ದಿಗೆಹಳ್ಳಿ ಹತ್ರ ಎಲ್ಲ ಅಂತೆ ಡ್ರಾಪ್ ಇರೋದು, ಹೋಗೋಣ. ನಿಚೆ ಡಾಲೋ ತಿನ್ಬಾಕ್ಸಿ. ಸ್ನೇಹಿತರೆ, ಎರಡನೇ ಆರ್ಡ್ರ್ ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಮೂರೇ ಮೂರು ಬಾಕ್ಸ್ ಅವೆ ಅಷ್ಟೇ. ಅರವತ್ತೈದು ಕೆ ಜಿ ಅರವತ್ತೈದು ಕೆ ಜಿ ಇದೆ ಮೆಟೀರಿಯಲು. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಹದಿನೆಂಟು ಕಿಲೋಮೀಟ್ರ್ ಇದೆ. ಎಂಟುನೂರ ಅರವತ್ತಾರು ರೂಪಾಯಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಎರಡನೇ ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಮೂರು ಬಾಕ್ಸ್ ಇತ್ತಲ್ಲ, ಇಲ್ಲಿ ಇಳಿಸ್ಕೊಂಡವ್ರೆ. ಇದೆ ಅನ್ಲೋಡ್ ಪಾಯಿಂಟು, ಇಳಿಸ್ಕೊಂಡ್ರು. ನೋಡೋಣ ಬನ್ನಿ. ಇವಾಗ ಒಂದು ಬಂದಿತ್ತು ಎಲೆಕ್ಟ್ರಾನಿಕ್ ಸಿಟಿನ, ಎತ್ಕೊಂಡಿಲ್ಲ, ಬೇರೆಯವ್ರು ಎತ್ಕೊಂಡ್ರು. ಜಾಸ್ತಿ ದೂರ ಆಯ್ತು ಎಲೆಕ್ಟ್ರಾನಿಕ್ ಸಿಟಿ. ನೋಡೋಣ, ಇಲ್ಲೆಲ್ಲ ಸೈಡ್ಗೆ ಹಾಕೋಣ, ಬೇರೆ ಯಾವ್ದಾರು ಬರುತ್ತೆ. ಸ್ನೇಹಿತರೆ, ಆರ್ಡ್ರ್ ಇನ್ನೂ ಯಾವುದೂ ಬಂದಿಲ್ಲ. ಇಲ್ಲೇ ಹೋಟ್ಲಿದ್ರೆ ಊಟ ಮಾಡ್ಕೊಂಡು ಇಲ್ಲಾಂದ್ರೆ ಏನಾದ್ರು ತಿನ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿ ಆ ಕಡೆ ನಿಲ್ಸಿದ್ದೀನಿ, ಬನ್ನಿ ಏನಾದ್ರು ತಿನ್ಕೊಬರೋಣ.
ಐವತ್ತು ರೂಪಾಯಿಗೆ ಇಷ್ಟೆಲ್ಲ ಕೊಟ್ಟವ್ರೆ ನೋಡಿ ಊಟ. ಚೆನ್ನೇನಹಳ್ಳಿ ಆರ್ಚ್ ಹತ್ರ, ಮಾಗಡಿ ರೋಡು.
ಸ್ನೇಹಿತರೆ, ಟೈಮು ಒಂದು ಇಪ್ಪತ್ತು. ಊಟ ಎಲ್ಲ ಮಾಡ್ಕೊಬಂದೆ. ಆರ್ಡ್ರು ಬಂದಿದೆ. Pickup one point four kilometre ಇದೆ. ಡ್ರಾಪ್ ಇರೋದು ಕನಕಪುರ ರೋಡು. ಸಾವಿರದ ಮುನ್ನೂರು ರೂಪಾಯಿ ಬಂದಿದೆ. ಸಾವಿರದ ಇನ್ನೂರ ತೊಂಬತ್ತೆಂಟು ರೂಪಾಯಿ ಆನ್ಲೈನ್ ಆಗಿದೆ. ಫಸ್ಟ್ನೇದು ಬೆಳಗ್ಗೆ ಫಸ್ಟ್ನೇ ಬಾಡಿಗೆನೂ ಆನ್ಲೈನು, ಎರಡನೇ ಎರಡನೇ ಬಾಡಿಗೆ ಒಂದು ಮಾತ್ರ ಕ್ಯಾಶು, ಮೂರನೇ ಬಾಡಿಗೆನೂ ಆನ್ಲೈನು. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ.
ಲೋಡಿಂಗ್ ಮಾಡ್ತಾವ್ರೆ ನೋಡಿ, ಇದೊಂದೇ ಬಂಡ್ಲು.
ಸ್ನೇಹಿತರೆ, ಅದೊಂದೇ ಬಂಡ್ಲು ಲೋಡ್ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್. ಇಪ್ಪತ್ತೈದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸಾವಿರದ ಇನ್ನೂರ ತೊಂಬತ್ತೆಂಟು ರೂಪಾಯಿ ಬಂದಿದೆ ಇಪ್ಪತ್ತೈದು ಕಿಲೋಮೀಟ್ರಿಗೆ. ಆನ್ಲೈನ್ ಪೇಮೆಂಟ್ ಆಗಿದೆ. ಮೂರನೇ ಬಾಡಿಗೆನೂ ಆನ್ಲೈನ್ ಪೇಮೆಂಟ್ ಆಗೋಯ್ತು. ಇವ್ರದ್ದು ಆನ್ಲೈನ್ ಪೇಮೆಂಟ್ ಅಂತ ಗೊತ್ತು ನನಗೆ. ಇವ್ರದ್ದು ಗೋಡನ್ ಬೇಜಾನವೆ, ರಾಜಾಜಿನಗರ, ಟಿಂಬರ್ ಲೇಔಟ್ ಆ ಕಡೆ ಎಲ್ಲ ಐತೆ. ಇವ್ರದ್ದು ಯಾವಾಗಲೂ ಆನ್ಲೈನ್ ಪೇಮೆಂಟೇ ಆಗಿರುತ್ತೆ, ವಿವಿಧ ಇಂಟೀರಿಯರ್ ಅಂದ್ಬಿಟ್ಟು. ಆದರೆ ಏನಪ್ಪ ಖುಷಿ ವಿಷಯ ಅಂದರೆ, ಲೋಡ್ ಜಾಸ್ತಿ ಇರಲ್ಲ, ಅದು ಒಂದೊಂದೇ ಬಂಡ್ಲಿರುತ್ತೆ ಅಷ್ಟೇ. ಒಂದು ಬಂಡ್ಲಿರುತ್ತೆ, ಇಲ್ಲ ಒಂದೊಂದು ಶೀಟು ಎರಡೆರಡು ಶೀಟ್ ಇರುತ್ತೆ, ಅದ್ರೊಳಗಡೆ ಎರಡೆರಡು ಪೀಸ್ ಇರ್ತವೆ, ಆ ಥರ ಇರುತ್ತೆ. ಹೋಗೋಣ ಬನ್ನಿ ಡ್ರಾಪ್ಗೆ. ನೈಸ್ ರೋಡು, ಮಾತಾಡೋಂಗೆ ಇಲ್ಲ, ಹಂಗೆ ಟಾಪ್ ಗೇರಲ್ಲೇ ಫ್ಲೈಟ್ ಥರ ಹಾರ್ಸ್ಕೊ ಹೋಗ್ಬಿಡ್ಬೋದು, ಹಂಗೈತೆ ರೋಡ್ ಮಾತ್ರ. ಸಖತ್ತಾಗದೆ ರೋಡು, ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ಒಂದೊಂದು ರೋಡ್ ಈ ಥರ ಇರುತ್ತೆ.
ಸ್ನೇಹಿತರೆ, ಟೈಮ್ ಎರಡು ಹತ್ತೊಂಬತ್ತಾಗಿದೆ. ಅಲ್ಲೇ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಮೂರನೇ ಆರ್ಡ್ರು ಮೂರು ಕಿಲೋಮೀಟ್ರ್ ಇದೆ ಡ್ರಾಪು. ಮಳೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ, ಅಲ್ಲ ಮಧ್ಯಾಹ್ನಕ್ಕೆ ಮಳೆ ಬರ್ತಾ ಇದೆ. ಈ ಥರ ಆದರೆ ಡ್ಯೂಟಿ ಮಾಡೋದು ತುಂಬ ಕಷ್ಟ ಆಗುತ್ತೆ, ಆರ್ಡ್ರುಗಳು ಬರಲ್ಲ ಮಳೆ ಬಂದರೆ.
ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಮೂರನೇ ಆರ್ಡ್ರು ಕಂಪ್ಲೀಟ್ ಆಗಿದೆ, ಆನ್ಲೈನ್ ಪೇಮೆಂಟ್ ಆಗಿದೆ. ಸ್ನೇಹಿತರೆ, ಟೈಮು ಎರಡು ಐವತ್ತಾಗಿದೆ. ನಾಲ್ಕನೇ ಆರ್ಡ್ರು ಬಂದಿದೆ. ನಾಲ್ಕನೇ ಬಾಡಿಗೆನೂ ಆನ್ಲೈನ್ ಪೇಮೆಂಟ್ ಆಗಿದೆ, ಐನೂರ ಅರವತ್ತ್ಮೂರು ರೂಪಾಯಿ. ಹೋಗೋಣ ಬನ್ನಿ ಪಿಕಪ್ಗೆ, ಎರಡೂವರೆ ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ.
ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಅದೊಂದೇ ಒಂದು ರೋಲ್ ಇದೆ, ಲ್ಯಾಮಿನೇಟ್ ರೋಲು. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಒಂದೇ ಒಂದು laminate roll five point five kilometre ತೋರಿಸ್ತಾ ಇದೆ ಡ್ರಾಪ್ಗೆ. ಹೋಗೋಣ ಬನ್ನಿ.
ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಟೈಮು ನಾಲ್ಕು ಮೂವತ್ತಾಗೋಯ್ತು. ಆರ್ಡ್ರುಗಳೇ ಬರ್ತಾಯಿಲ್ಲ. ನಾಲ್ಕೇ ಆರ್ಡ್ರು ಮಾಡಿರೋದು, ಯಾವುದೋ ಆರ್ಡ್ರೇ ಬರ್ತಾಯಿಲ್ಲ. ಆರ್ಡ್ರು ಮಾಡೋಣ ಅಂದರೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ ಬನ್ನಿ, ವೆಯ್ಟ್ ಮಾಡೋಣ ಆರ್ಡ್ರು ಬರೋವರೆಗೂ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಐದನೇ ಆರ್ಡ್ರು ಬಂದಿದೆ. ಟೈಮ್ ನಾಲ್ಕು ನಲವತ್ತು. ಪಿಕಪ್ ಹೋಗೋಣ ಬನ್ನಿ, ಒಂದೂವರೆ ಕಿಲೋಮೀಟ್ರ್ ಇದೆ. ಡ್ರಾಪ್ ಇರೋದು ಕಾಚೋಳಿ ಮಾಗಡಿ ರೋಡು. ಆದರೆ ಈಗ ಹೋದರೆ ಖಾಲಿನೇ ಬರಬೇಕಾಗುತ್ತೆ ಆ ಕಡೆಯಿಂದ, ಆರ್ಡ್ರು ಬರೋ ಡೌಟು. ಅದು ಅಮೌಂಟ್ ಜಾಸ್ತಿ ಬಂದೈತೆ, ಸಾವಿರದ ನೂರ ಹದಿನಾರು ಬಂದೈತೆ. ಅದಕ್ಕೆ ಹೋಗಿದ್ದು ಬಂದೇ ಬರೋಣ ಬನ್ನಿ.
ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ನಾಲ್ಕು ಡೋರು.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ನಾಲ್ಕು ಡೋರ್ ಹಾಕವ್ರೆ. ಇಪ್ಪತ್ತು ಕಿಲೋಮೀಟ್ರ್ ಇದೆ ಡ್ರಾಪ್ಗೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಟೈಮು ನಾಲ್ಕು ಐವತ್ತಾರು. ಲೋಡ್ ಮಾಡ್ಕೊಂಡು ಮಾಗಡಿ ರೋಡ್ಗೆ ಹೋಗ್ತಾ ಇದ್ದೀನಿ. ಜೋರಾಗಿ ಮಳೆ ಬರ್ತಾ ಇದೆ. ಸ್ನೇಹಿತರ, ಟೈಮು ಆರು ಒಂಬತ್ತಾಗಿದೆ. ಐದನೇ ಆರ್ಡ್ರು ಅನ್ಲೋಡ್ ಆಯಿತು. ನೋಡೋಣ ನೆಕ್ಸ್ಟ್ ಯಾವ ಆರ್ಡ್ರು ಬರುತ್ತೆ. ಬರ್ತಾವೆ ಆರ್ಡ್ರೇನೋ, ಎಲ್ಲೆಲ್ಲ ಬರ್ತಾವೆ. ಹೊಸೂರು, ಆಮೇಲೆ ಸಾವಿರದ ಐನೂರು ರೂಪಾಯಿ ಒಂದು ಬಂದಿತ್ತು, ಕರ್ನಾಟಕ ಇಂಡಿಯಾ ಅಂತೆ, ಅಡ್ರೆಸ್ಸೇ ತೋರಿಸ್ತಾ ಇರಲಿಲ್ಲ. ನೋಡೋಣ ಬನ್ನಿ, ಬೇರೆ ಯಾವ್ದಾದ್ರು ಆರ್ಡ್ರ್ ಬರುತ್ತೆ ಏನೋ. ಸ್ವಲ್ಪ ಒಂದು ಹತ್ತು ನಿಮಿಷ ಕಾಲು ಗಂಟೆ ವೇಟ್ ಮಾಡೋಣ. ಯಾವುದು ಬಂದಿಲ್ಲ ಅಂದರೆ ಮನೆ ಕಡೆ ಹೋಯ್ತಾ ಇರೋಣ. ನೋಡೋಣ ಬನ್ನಿ. ಸ್ನೇಹಿತರೆ, ಟೈಮು ಆರು ಮೂವತ್ತೈದು. ಆರನೇ ಆರ್ಡ್ರು ಬಂದಿದೆ, ಹೋಗೋಣ ಬನ್ನಿ ಪಿಕಪ್ಗೆ. ಡ್ರಾಪ್ ಇರೋದು ಮೈಸೂರು ರೋಡ್ ಗುಡದಳ್ಳಿಗೆ. ಪಿಕಪ್ಗೆ ನಾಲ್ಕು ಕಿಲೋಮೀಟ್ರ್ ಇದೆ, ಹದಿನೈದು ನಿಮಿಷ ತೋರಿಸ್ತಾ ಇದೆ. ಹೋಗೋಣ ಬನ್ನಿ. ಸ್ನೇಹಿತರ, ಆರನೇ ಆರ್ಡ್ರು ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಮಾಡ್ತವ್ರೆ. ಇದನ್ನ ಅಲ್ಲಿ ಅನ್ಲೋಡ್ ಮಾಡಬೇಕಂತೆ. ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಮಾತಾಡಿದ್ದೀನಿ. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಸ್ನೇಹಿತರೆ, ಟೈಮ್ ಏಳು ಹದಿನಾರು ಆಗಿದೆ. ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಅನ್ಲೋಡ್ ಪಾಯಿಂಟ್ ಹೋಗೋಣ ಬನ್ನಿ. ಹನ್ನೊಂದು ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ಗೆ ಬಂದಿದ್ದೀನಿ, ಅನ್ಲೋಡ್ ಮಾಡೋಣ ಬನ್ನಿ ಇವಾಗ. ಸ್ನೇಹಿತರೆ, ಟೈಮು ಎಂಟು ಇಪ್ಪತ್ತೇಳು ಆಗಿದೆ. ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಯಿತು. ಮನೆ ಕಡೆ ಹೋಗೋಣ. ಎಂಟು ಪಾಯಿಂಟ್ ಎರಡು ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ.
ಹೀಗೆ ಮನೆಗೆ ಹೋಗ್ತಾ ಜಿ ಎಲ್ ಸಿಲಲ್ಲಿ ಊಟ ಮಾಡ್ಕೊಂಡೆ.
ಸ್ನೇಹಿತರೆ, ನಾಯಂಡಹಳ್ಳಿ ಶೆಲ್ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀನಿ. ಊಟ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ತಾ ಇದ್ದೀನಿ, ಫುಲ್ ಟ್ಯಾಂಕು. ನೋಡೋಣ ಎಷ್ಟು ಇಡ್ಸುತ್ತೆ, ಹೇಳ್ತೀನಿ ಬನ್ನಿ.
ಫುಲ್ ಆಗಿದೆ. ಎರಡು ಸಾವಿರದ ನೂರ ಹದಿನೇಳು ರೂಪಾಯಿ ಹಿಡಿಸಿದೆ.
ಹಾಂ ಸ್ನೇಹಿತರೆ, ಟೈಮ್ ಒಂಬತ್ತು ಹದಿನೈದು. ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. ಎರಡು ಸಾವಿರದ ನೂರ ಹದಿನೇಳು ರೂಪಾಯಿ ಇಡಿಸಿದೆ. ಮೈಲೇಜು ಲೆಕ್ಕಾಚಾರ ಮಾಡ್ಕೊಳ್ಳೋಣ. ಇವಾಗ ಕಿಲೋಮೀಟ್ರ್ ಎಂಟ್ರಿ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ಸರಿ ಹಾಕ್ಸಿದಾಗ ಒಂದು ಮೂರು ದಿನ ಬಿಟ್ಟು ಹೇಳ್ತೀನಿ ಮೈಲೇಜ್ ಎಷ್ಟು ಬರುತ್ತೆ ಸಿಟಿ ಒಳಗೆ ಅಂತ. ಸ್ನೇಹಿತರೆ, ಫೈನಲಿ ಮನೆ ಹತ್ರ ಬಂದಿದ್ದೀನಿ. ಟೈಮ್ ಒಂಬತ್ತು ಮೂವತ್ತೈದು. ನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಓಡಿದೆ. ಇವತ್ತಿನ ಲೆಕ್ಕಾಚಾರ ಎಷ್ಟಾಗಿದೆ ಎಲ್ಲ ಹೇಳ್ತೀನಿ ಬನ್ನಿ.
ಸ್ನೇಹಿತರೆ, ಫಸ್ಟ್ನೇ ಬಾಡಿಗೆ ಐನೂರ ಎಂಬತ್ತೈದು, ಎರಡನೇ ಬಾಡಿಗೆ ಏಳ್ನೂರ ಹನ್ನೊಂದು, ಮೂರನೇ ಬಾಡಿಗೆ ಸಾವಿರದ ನೂರ ಮೂರು, ನಾಲ್ಕನೇ ಬಾಡಿಗೆ ನಾನ್ನೂರ ಅರವತ್ತ್ನಾಲ್ಕು, ಐದನೇ ಬಾಡಿಗೆ ಒಂಬೈನೂರ ಮೂವತ್ತ್ಮೂರು, ಆರನೇ ಬಾಡಿಗೆ ಐದನೇ ಬಾಡಿಗೆ ಏಳ್ನೂರ ಎಂಟು ಅಲ್ಲ ಆರನೇ ಬಾಡಿಗೆ ಏಳ್ನೂರ ಎಂಟು ಪ್ಲಸ್ ಮುನ್ನೂರು ರೂಪಾಯಿ ಅನ್ಲೋಡಿಂಗ್ ಚಾರ್ಜು, ನಾಲ್ಕು ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ ಆಗಿದೆ ಸ್ನೇಹಿತರೆ ಟೋಟಲ್ಲು. ಅದರಲ್ಲಿ ನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಓಡಿದೆ. ಡಿವೈಡೆಡ್ ಬೈ ಹನ್ನೆರಡು ಮೈಲೇಜು, ತೊಂಬತ್ತೆರಡು ರೂಪಾಯಿ ಡೀಸೆಲ್ ರೇಟು ಅಂದರೆ ಒಂಬೈನೂರ ಎಂಬತ್ತೊಂದು ರೂಪಾಯಿ ಡೀಸೆಲ್ ಕುಡಿದಿದೆ. ಇನ್ನೂರು ರೂಪಾಯಿ ನನ್ನ ಖರ್ಚು, ಸಾವಿರದ ನೂರ ಎಂಬತ್ತೊಂದು ರೂಪಾಯಿ ಟೋಟಲ್ ಇವತ್ತಿಂದು ಖರ್ಚು ಡೀಸೆಲ್ಲು. ನಾಲ್ಕು ಸಾವಿರದ ಎಂಟುನೂರ ಮೂರು ರೂಪಾಯಿ ಸಾವಿರದ ನೂರ ಎಂಬತ್ತೊಂದು ಹೋದರೆ ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಮೂರು ಸಾವಿರದ ಆರುನೂರು ರೂಪಾಯಿ ಉಳಿದಿದೆ ಸ್ನೇಹಿತರೆ ಇವತ್ತಿಂದು.
ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.